One lakh twenty five thousand clear ಆಗಿದೆ.
ಹ್ಞೂ.
Part payment one lakh.
Hello friends, welcome back to my channel. ನಾನು ಸುಧಾ ಮಾತಾಡ್ತಾ ಇದ್ದೀನಿ. ಸಮೋಸ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ತುಂಬ ದಿನದ್ದು ಪ್ಲ್ಯಾನ್ ಇದು. ಹೇಳ್ಬೇಕಂದ್ರೆ ತಳ್ಕೊಂಡು ತಳ್ಕೊಂಡು ಮುಂದೆ ಬಂದು ಇವಾಗ ಮಾಡಬೇಕು ಅಂತ ಫೈನಲಿ ಡಿಸೈಡ್ ಮಾಡಿ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ರವೆ, ಅದಕ್ಕೆ ಒಂದೇ ಗ್ಲಾಸಷ್ಟು ನಾನು ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ರವೆ ಹಾಕ್ಕೊಬೇಕು ಅನ್ನೋಂಥದ್ದೇನಿಲ್ಲ, ಸ್ವಲ್ಪ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ನಾನು ಒಂದು ಗ್ಲಾಸ್ ರವೆ ಒಂದು ಗ್ಲಾಸ್ ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಇವೆರಡನ್ನೂ ಕೂಡ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಎರಡನ್ನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ನಾದಿ ಮಿಕ್ಸ್ ಮಾಡಿ ಒಂದು ಒನ್ ಅವರ್ ಹಾಗೇ ನಾನು ಅದನ್ನು ಇಟ್ಟಿದ್ದೆ.
ಇದೇನು ಹಿಂಗೈತೆ?
ಹ್ಞೂ
ಯಾಕೆ ಹಿಂಗೆ ಕೇಳ್ತಿದ್ಯಾ?
ಹ್ಞೂ
ಯಾಕೆ ಹೇಳು? ಯಾಕೆ ಹಿಂಗ ಕೇಳ್ತಿದ್ಯಾ? ಯಾಕೆ?
ಸುಮ್ಮನೆ.
ತೆಗಿ ಹಿಂಗೆ ತೆಗಿ ತೆಗಿತಲ್ಲ.
ಹ್ಞೂ
ಯಾಕೆ?
ಹ್ಞೂ
ಪ್ಲೀಸ್ ತೆಗಿ.
ಡ್ರೈ ಆಗಲಿ ಸುಮ್ಮನಿರಪ್ಪ, ಡ್ರೈ ಡ್ರೈ ಆಗಲಿ,
ಯಾಕೆ ತೆಗಿಯಾಗ್ಲಿ?
ಆಮೇಲೆ ತೆಗಿಯೋಣ. ಚೆನ್ನಾಗಿ ಕಾಣ್ತಾ ಇದ್ದೀನಲ್ಲ,
ನೀ ಯಾಕೆ ಬರ್ತೀನಿ ತಲೆ ಮೇಲೆ?
ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ, ಸೂಪರಾಗಿದ್ದೀನಿ. ಹಿಂಗೆ ರೆಡಿ ಆಗ್ತೀನಿ ಇನ್ಮೇಲೆ ನಾನು.
ಯಾಕೆ?
ಚೆನ್ನಾಗಿ ಕಾಣ್ತಾ ಇದ್ದೀನಲ್ಲ. ಇನ್ಮೇಲೆ ಹಿಂಗೆ ರೆಡಿ ಆಗ್ತೀನಿ ನಾನು. ಫಂಕ್ಷನ್ಗೆ ಮದುವೆಗೆ ಅಂತ ಹೋಗ್ಬೇಕಾದ್ರೆ ಹಿಂಗೆ ರೆಡಿ ಆಗ್ತೀನಿ ಅಲ್ಲ, ಚೆನ್ನಾಗಿ ಕಾಣಿಸುತ್ತೆ ಹಿಂಗೆ ರೆಡಿ ಆದರೆ.
ಮತ್ತೆ ಎಲ್ಲ ನಗ್ತು ನೀನು ಮತ್ತೆ.
ಯಾರು
ಎಲ್ಲರೂ.
ಎಲ್ಲರೂ ಯಾಕೆ ನಕ್ಬಿಡ್ತಾರೆ? ಇಷ್ಟು ಚೆನ್ನಾಗಿ ಚೆನ್ನಾಗಿಲ್ಲ? ಏಯ್, ಎಷ್ಟು ಚೆನ್ನಾಗಿದೆ ಇದು ಮೇಕಪ್ಪು, ಹೊಸ ಮೇಕಪ್ ಇದು. ನಿನ್ಗೂ ಹಚ್ತೀನಿ ಬಾ ಒಂಚೂರು ಚೂರು.
ಮತ್ತ
ಇದ್ರ ಮೇಲೆ ಕೊಡು ಮುತ್ತು, ಏನಾಗಲ್ಲ. ಇದ್ರ
ಇಲ್ಲ.
No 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 no.
ಯಾವ್ದಿದು? ಇದು ನಾರ್ಮಲಾಗೇ ನೋಡೋಕ್ಕಾಗಲ್ಲ, ಈ ಥರ ಬೇರೆ ನೋಡ್ಬೇಕಾ?
ನಾನು ಹಾಕ್ಕೊಂಡಿರೋ ಫೇಸ್ ಮಾಸ್ಕ್ನ ನೋಡಿ ನಮ್ಮ ಮನೆಯವರೆಲ್ಲರೂ ನಗ್ತಾಯಿದ್ರು. ಹಂಗೆ ಬರ್ತಾ ಕುಂಬಳಕಾಯಿ, ಬೀನ್ಸ್, ಕ್ಯಾರೆಟ್ ಎಲ್ಲ ತಂದಿದ್ದರು. ಮಿಕ್ಸ್ ತರಕಾರಿ ನಾನೇ ತರೋದಕ್ಕೆ ಹೇಳಿದ್ದೆ. ಮತ್ತು ನಾನೊಂದು ಸಮೋಸ ರೆಸಿಪಿ ಮಾಡ್ತೇನೆ, ಆನಿಯನ್ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇದನ್ನು ರಿಮೂವ್ ಮಾಡೋ ಟೈಮು. ಆ್ಯಕ್ಚುಲಿ ಇದನ್ನು ಒಂದು ತ್ರೀ ಟು ಫೋರ್ ಅವರ್ಸ್ ಬಿಡಬೇಕು, ಆವಾಗ ಚೆನ್ನಾಗಿ ಡ್ರೈ ಆಗುತ್ತೆ. ಯಾಕಂದರೆ ತಿಕ್ಕಾಗಿ ನಾವು ಲೇಯರ್ ಬೈ ಲೇಯರ್ ಹಾಕಿರೋದ್ರಿಂದ ಅದರದ್ದು ಡ್ರೈ ಆಗಬೇಕಾದ್ರೆ ತುಂಬ ಟೈಮ್ ತಗೊಳುತ್ತೆ. ಆ್ಯಂಡ್ ಅಲ್ಲಲ್ಲಿ ಸ್ವಲ್ಪ ಚೆನ್ನಾಗಿ ಡ್ರೈ ಆಗಿತ್ತು. ನಾನಿವಾಗ ಅದನ್ನು ತೆಗಿತಾ ಇದ್ದೆ. ನೋಡ್ತಾ ಇದ್ರಲ್ಲ, ಕೆಲವೊಂದು ಕಡೆಯಿಂದ ಚೆನ್ನಾಗಿ ಅಂಟ್ಕೊಂಡ್ಬಿಟ್ಟಿತ್ತು. ಇದೇ ಥರ ಮನೇಲಿದೆ, ಅಯ್ಯೋ ಇದೆಲ್ಲ ಯಾರಪ್ಪ ಮಾಡ್ತಾರೆ, ಟೈಮ್ ತಗೊಳುತ್ತೆ ಅನ್ನೋ ಒಂದು ಮೈಂಡ್ ಸೆಟ್ ಇದ್ದರೆ ನಾವು ಬೇಕಾದರೆ ಪೀಲ್ ಆಫ್ ಮಾಸ್ಕ್ ಅಂತ ಬರುತ್ತೆ, ಅದನ್ನು ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ಬಟ್ ಇದು ಕೆಮಿಕಲ್ ಏನು ಯೂಸ್ ಮಾಡಿರಲ್ವಲ್ಲ ಅಂತ ನಾನು ಹೋಮ್ ಮೇಡ್ ಮಾಡ್ಕೊಂಡಿದ್ದು. ನೋಡಿದ್ರಲ್ಲ, ಫೇಸ್ ಆ ರೀತಿಯಾಗಿತ್ತು. ಪರವಾಗಿಲ್ಲ, ಓಕೆ ಅಂತ ಅನ್ನಿಸ್ತು. ಅದಾದಮೇಲೆ ಇವಾಗ ಎಂತ ಅಂದರೆ ಎಗ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ಈರುಳ್ಳಿ ಮತ್ತು ಗೋಡಂಬಿ ಎರಡನ್ನೂ ಕೂಡ ಫ್ರೈ ಮಾಡಿಕೊಂಡು ಮಸಾಲೆ ಮಾಡ್ಕೊಂಡಿದ್ದೀನಿ. ಇವಾಗ ಸಮೋಸಾಗೆ ಕರಿಬೇವು, ಗ್ರೀನ್ ಚಿಲ್ಲಿ, ಆನಿಯನ್ ಸ್ಲೈಸಾಗಿ ಕಟ್ ಮಾಡಿದ್ನಲ್ಲ ಅದನ್ನು ಕೂಡ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಇದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು, ಅವಾಗ ಚೆನ್ನಾಗಿರುತ್ತೆ. ಕೆಲವರು ಈ ಥರ ಏನೋ ರೋಸ್ಟೇ ಮಾಡಲ್ಲ, ಡೈರೆಕ್ಟ್ ಹಾಗೆ ಫಿಲ್ ಮಾಡ್ತಾರೆ, ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲದನ್ನು ಹಾಕ್ಬಿಟ್ಟು. ನಾನು ಸ್ವಲ್ಪ ರೋಸ್ಟ್ ಮಾಡಾಕೋಣ, ಟೇಸ್ಟ್ ವೈಸ್ ಚೆನ್ನಾಗಿ ಬರುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಅದಕ್ಕೇ ಇವಾಗ ಕ್ಯಾರೆಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದೇನು ಸುಧಾ ಇದಕ್ಕೆ ನೋಡೋಕೊಳ್ಳೆ ಕ್ಯಾರೆಟ್ ಪಲ್ಯ ಇದ್ದಂಗೆ ಇರುತ್ತೆ ಅಂತ ಅಂದ್ಕೊಂಬೇಡಿ. ಹೋಗ್ತಾ ಹೋಗ್ತಾ ಇದಕ್ಕೆ ಇನ್ನೂ ಕೆಲವೊಂದು ಆ್ಯಡಪ್ ಆಗ್ತಾ ಹೋಗುತ್ತೆ. ಆ ಕ್ಯಾರೆಟು ಸ್ವಲ್ಪ ಸಾಫ್ಟ್ ಆದಮೇಲೆ ಬೀನ್ಸ್ ಹಾಕೊಂಡು ಅದನ್ನು ಕೂಡ ಬೇಯಿಸಿ ಎಣ್ಣೆಯಲ್ಲಿ ಆಯಿಲಲ್ಲಿ ಫ್ರೈ ಮಾಡಿ ಇವಾಗ ಚಿಲ್ಲಿ ಪೌಡರ್ ಮತ್ತು ಗರಂ ಮಸಾಲೆ ಎರಡನ್ನೂ ಕೂಡ ಹಾಕಿದ್ದೀನಿ. ಫೈನಲಿ ಸ್ಟಫಿಂಗ್ ರೆಡಿಯಾಗಿದೆ, ಸಮೋಸ ಸ್ಟಫಿಂಗ್. ನನಗೆ ಸ್ವಲ್ಪ ಈ ಎಗ್ನೆಲ್ಲ ಎಣ್ಣೆಗೆ ಆಯಿಲ್ಗೆ ಹಾಕೋದು ಅಂದರೆ ಸ್ವಲ್ಪ ಭಯ, ಯಾಕಂದರೆ ಬ್ಲಾಸ್ಟ್ ಆಗಿಬಿಡ್ತವೆ ಅನ್ನೋದು. <laughs> ಸ್ವಲ್ಪ ಅರ್ಶಿನ ಪುಡಿ ಹಾಕ್ಬಿಟ್ಟು ಚಿಲ್ಲಿ ಪೌಡ್ರ್ ಹಾಕೋಣ ಅಂತ ಹೋದೆ, ಅದು ನೋಡೋ ಸ್ವಲ್ಪ ಹಾಕಿದ್ರೆ ಸಾಕಪ್ಪ ಒಂದು ಅಷ್ಟು ಬಿದ್ದೋಯ್ತು. ಅದನ್ನೆಲ್ಲ ಎತ್ತಿ ಸ್ವಲ್ಪ ಸೈಡ್ಗೆ ಹಾಕಿ ಇವಾಗ ಸ್ವಲ್ಪನೇ ಹಾಕ್ಕೊಂಡು ಚಿಲ್ಲಿ ಪೌಡ್ರ್ ಮತ್ತು ಟರ್ಮರಿಕ್ ಪೌಡರ್, ಆಯಿಲು, ಇದಕ್ಕೆ ಸ್ವಲ್ಪ ಸಾಲ್ಟ್ ಇಷ್ಟನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ಸಪ್ರೇಟ್ ಎತ್ತಿಟ್ಕೊತೀನಿ. ಆಲ್ಮೋಸ್ಟ್ ನಾನು ಎಗ್ ವೆರೈಟಿ ಅಂದರೆ ಆಮ್ಲೆಟು ಅಥವಾ ಬಾಯ್ಲ್ಡ್ ಎಗ್ಗು, ಇನ್ನೊಂದು ಮಾಡೋದು ಎಗ್ ಫ್ರೈ, ಮೂರು ಬಿಟ್ಟರೆ ಬೇರೆ ಏನೂ ಮಾಡ್ತಾಯಿರಲಿಲ್ಲ. ಒಂದು ಟ್ರೈ ಮಾಡೋಣ ಹೇಗಿರುತ್ತೋ ಏನೋ ಅಂದ್ಬಿಟ್ಟು ಇವಾಗ ಟ್ರೈ ಮಾಡ್ತಾಯಿದ್ದೀನಿ. ಅದೇ ಎಣ್ಣೆಗೆ ಕಸೂರಿ ಮೇಥಿ, ಪಲಾವ್ ಸಾಮಾನು ಏನು ಬರುತ್ತೆ ಅದನ್ನು ಹಾಕ್ಕೊಂಡು ಈರುಳ್ಳಿ ಏನು ಹಾಕ್ಕೊತಾ ಇಲ್ಲ, ಯಾಕಂದರೆ ನಾನು ಆಲ್ರೆಡಿ ರುಬ್ಬೋದಕ್ಕೆ ಗೋಡಂಬಿ ಈರುಳ್ಳಿ ಎರಡನ್ನೂ ಕೂಡ ಫ್ ಆಯಿಲಲ್ಲಿ ಫ್ರೈ ಮಾಡಿ ಹಾಕ್ಕೊಂಡಿರೋದ್ರಿಂದ ಈರುಳ್ಳಿ ಹಾಕ್ಕೊಳ್ಳಿಲ್ಲ. ಟೊಮೆಟೊ ಫುಲ್ ಚೆನ್ನಾಗಿ ಸಾಫ್ಟ್ ಆಯ್ತು ಇವಾಗ. ಈ ಟೈಮಲ್ಲಿ ಅದಕ್ಕೆ ನಾನು ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬಿಟ್ಟು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಂಡಾಯಿತು. ಅದಾದಮೇಲೆ ಇವಾಗ ನಾನು ಏನು ಗ್ರೈಂಡ್ ಮಾಡ್ಕೊಂಡು ಬಂದಿದ್ದಲ್ವ ಈರುಳ್ಳಿ ಮತ್ತು ಗೋಡಂಬಿ ಪೇಸ್ಟು, ಅದನ್ನು ಹಾಕ್ಕೊಂಡು ಇವಾಗ ಅದ್ರದ್ದು ಕೂಡ ಹಸಿ ವಾಸನೆ ಏನೇ ಇದ್ರೂ ಹೋಗಲಿ ಅಂತ ಹೇಳಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ ನಾನು. ಇದು ತಿರುಗ್ತಾ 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 ಈ ರೀತಿಯಾದಂಥ ಒಂದು ಕನ್ಸಿಸ್ಟೆನ್ಸಿಗೆ ಬಂದುಬಿಡತ್ತೆ. ನಾನಿವಾಗ ಇದಕ್ಕೆ ಎಗ್ ಮಸಾಲ ಬರುತ್ತಲ್ಲ, ಅದನ್ನು ಒನ್ ಟೇಬಲ್ ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ, ಟೇಸ್ಟಿಗಿರಲಿ ಅಂತ ಹೇಳಿ. ಇದು ಈ ಥರ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ನಾನೊಂದ್ಸರಿ ಟೇಸ್ಟ್ ಮಾಡಿದೆ. ಏನನ್ನಿಸ್ತು ಅಂದರೆ, ಅಯ್ಯಪ್ಪ ಯಾಕಾದರೂ ಮಾಡೋದನ್ನ ಒಂಥರ ಇದೆ ಅಂತ ನಿಜವಾಗ್ಲೂ ಅನ್ನಿಸ್ತು ನನಗೆ. ಇದಕ್ಕಿವಾಗ ನಾನು ಎಗ್ಗನ್ನು ಹಾಕ್ಬಿಟ್ಟು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾಯಿದ್ದೀನಿ. ನನಗೇನಾದರೂ ಚೆನ್ನಾಗಿಲ್ಲ ಅಂತ ಅನ್ನಿಸ್ತು ಅಂದರೆ ತಲೆನೇ ಕೆಡ್ಸ್ಕೊಂಡು ತೊಗೊಂಡೋಗಿ ಬಿಸಾಕ್ಬಿಡ್ತೀನಿ ನಾನು ಆ ಥರ. ಅದನ್ನೇನೋ ಅಯ್ಯೋ ಬಿಡು ಒಂದತ್ತಲ್ವ ಆ ಥರ ತಿನ್ನೋಳಲ್ಲ ನಾನು. ಓಕೆ ಫೈನ್ ಆಯಿತು ರೆಡಿ ಆಯಿತು ಅಂದ್ಬಿಟ್ಟು ಇಟ್ಟೆ. ನೋಡೋಣ ಒಂದು ಇನ್ನೂ ಊಟ ಮಾಡೋ ಟೈಮಲ್ಲಿ ಅದು ಬೇರೆ ಥರನೇ ಟೇಸ್ಟ್ ಕೊಡ್ಬೋದು ಅಂತ ಹಾಗೆ ಇಟ್ಟೆ. ಆ್ಯಂಡ್ ಇವಾಗ ತವಾ ಮೇಲೆ ಬ್ರೆಡ್ ಇಟ್ಬಿಟ್ಟು ಅದಕ್ಕೇನು ಆಯಿಲು ಬಟರ್ ಏನೂ ಹಾಕಲಿಲ್ಲ ನಾನು. ಡ್ರೈ ರೋಸ್ಟ್ ಮಾಡಿಕೊಂಡು ಮಧ್ಯದಲ್ಲಿ ಈ ಕ್ಯಾರೆಟು ಸಮೋಸಾಗೆ ಸ್ಟಫಿಂಗಿಗೆ ನಾನು ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಕ್ಯಾರೆಟು, ಅದನ್ನೇ ಬ್ರೆಡ್ಡಿಗೆ ಹಾಕಿ ಇವಾಗ ಕಟ್ ಮಾಡಿ ಈವ್ನಿಂಗ್ ಸಖತ್ ಹೊಟ್ಟೆ ಹಸಿದಾಯಿತು ಅಂತ ಅದನ್ನೇ ತಿಂದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಂತ ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವಾಗ ಸಮೋಸಾಗೆ ನಾನೇನು ಮೈದಾ ಮತ್ತು ರವೆನೆಲ್ಲ ಎರಡನ್ನೂ ಕೂಡ ಚೆನ್ನಾಗಿ ನಾದಿ ಇಟ್ಟಿದ್ನಲ್ವ, ಒಂದು ಟೂ ಅವರ್ಸ್ ಅಂತೂ ಆಯಿತು ಅವೆರಡನ್ನೂ ನಾದಿ ಇಟ್ಟು. ಇವಾಗ ಅದನ್ನೆಲ್ಲ ಚೆನ್ನಾಗಿ ಒರೆಸ್ಕೊಂಡು ತವಾ ಮೇಲೆ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನನಗನ್ಸಿದ್ದಂತಂದರೆ ಈ ಥರ ಸಮೋಸ ಟೈಮ್ ತೊಗೊಳುತ್ತೆ, ತುಂಬ ಟೈಮ್ ಕನ್ಸ್ಯೂಮ್ ಮಾಡುತ್ತೆ. ಸ್ಟಫಿಂಗ್ ಬೇರೆ, ಇದು ಒತ್ತೋದು ಬೇರೆ, ಮತ್ತು ಕರಿಯೋದು ಬೇರೆ, ಮೂರು ಮೂರು ಪ್ರೋಸೆಸ್ ಹಿಡಿಯುತ್ತೆ. ಇದ್ರ ಬದಲು ಸುಮ್ಮನೆ ಒಂದು ಹತ್ತು ರೂಪಾಯಿಗೆ ತೊಗೊಂಡು ತಿಂದ್ಬಿಟ್ರೆ ಆಗಲ್ವಾ ಅಂತ ಅನ್ನಿಸ್ತು ಹೊರಗಡೆ ಅಂತೂ. ಬಟ್ ಮನೇಲಿ ಮಾಡಿದ್ರೆ ಟೇಸ್ಟೇ ಬೇರೆ, ಹೈಜಿನಿಕ್ ಆಗಿರುತ್ತೆ. ಅದು ಸೆಕೆಂಡ್ ಥಾಟ್ ಮೈಂಡಲ್ಲಿ ಬಂತು. ಇವಾಗ ಅದನ್ನು ಲೈಟಾಗಿ ತವಾ ಮೇಲೆ ಫ್ರೈ ಮಾಡಿಕೊಂಡು ಈ ಥರ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ಈ ಥರ ಎಕ್ಸ್ಟ್ರಾಸ್ ಏನೇ ಇದ್ರೂ ಅದನ್ನೊಂದು ಬೌಲಲ್ಲಿ ಇಟ್ಕೊಂಡು ಆಮೇಲೆ ಅದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡೋಣ ಅಂತ ಇಟ್ಕೊಂಡೆ. ನನಗೆ ಅಷ್ಟಾಗಿದ್ದೆಲ್ಲ ಫೋಲ್ಡಿಂಗ್ ಬರೋಲ್ಲ, ಯಾಕಂದರೆ ಪ್ರತಿದಿನ ಮಾಡೋರ್ಗೂ ಅಪರೂಪಕ್ಕೆ ಮಾಡೋರ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಇರುತ್ತೆ. ನನಗೆ ಬಂದಾಗ ನಾನು ಒಟ್ನಲ್ಲಿ ಫೋಲ್ಡಿಂಗ್ ಮಾಡಿದೆ. ನೀವ್ಯಾರಾದ್ರೂ ಮಾಡೋರಿದ್ದರೆ ಅಫ್ಕೋರ್ಸ್ ಯೂಟ್ಯೂಬ್ ಅಥವಾ ಗೂಗಲಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿ ಸಮೋಸ ಔಟ್ಸೈಡ್ ಲೇಯರ್ನ ಸ್ಟಫ್ ಮಾಡೋದು ಅಂದರೆ ಪ್ಯಾಕ್ ಮಾಡೋದು ಹೇಗೆ ಅಂತ ನೀಟಾಗಿ ತೋರಿಸ್ತಾರೆ. ಆದರೆ ಇವಾಗ ಗಮ್ ಥರ ಅದು ಅಕ್ಕಿ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟು ಸ್ವಲ್ಪ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಇದನ್ನು ಪೇಸ್ಟ್ ಮಾಡೋದಕ್ಕೆ ಒಂದು ಏನಂತಾರೆ ಅದನ್ನು ಪೇಸ್ಟ್ ಗಮ್ಮನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದಾಯಿತು. ಇವಾಗ ಸಮೋಸ ರೆಡಿಯಾಗಿದೆ, ಎಣ್ಣೆ ಕೂಡ ಚೆನ್ನಾಗಿ ಕಾಯ್ದಿದೆ. ಫಸ್ಟ್ ಒನ್ ಆ ಥರ, ಸೆಕೆಂಡ್ ಒನ್ ಆ ಥರ ಫೋಲ್ಡ್ ಮಾಡಿದೆ. ಆಮೇಲೆ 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 ತುಂಬ ಚೆನ್ನಾಗಿ ಫೋಲ್ಡಿಂಗ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ಚೆನ್ನಾಗಿ ಫೋಲ್ಡಿಂಗ್ ಎಲ್ಲ ಆಗಿದೆ, ನೋಡ್ತಾ ಇದ್ದೀರಲ್ಲ. ಈ ಎಣ್ಣೆ ಕೂಡ ಚೆನ್ನಾಗಿ ಕಾಯ್ದಿದೆ. ಕಾಯ್ದಿರೋಂಥ ಎಣ್ಣೆಗೆ ನಾನಿವಾಗ ಒನ್ ಬೈ ಒನ್ ಬಿಟ್ಕೊತಾ ಹೋಗ್ತೀನಿ. ಆ ಸಮೋಸ ಆ್ಯಕ್ಚುಲಿ ಜಾಸ್ತಿ ಎಣ್ಣೆ ತೊಗೊಳೋದಿಲ್ಲ, ಕಡಿಮೆ ಎಣ್ಣೆನೇ ತೊಗೊಳೋದು. ಬಟ್ ಅದ್ರ ಹಿಂದೆ ಪ್ರೋಸೆಸ್ ತುಂಬ ತೊಗೊಳುತ್ತೆ. ಅಂದರೆ ಹಿಟ್ಟು ನಾದೋದು, ಸ್ಟಫ್ ರೆಡಿ ಮಾಡೋದು, ಇವೆಲ್ಲ ಟೈಮ್ ತೊಗೊಳುತ್ತೆ ಅಷ್ಟೇ. ಸೇಮ್ ಇದೇ ಪ್ರೋಸೆಸ್ಸಲ್ಲೇ ಎಗ್ ಪಫ್ ಅಂತ ಮಾಡ್ತಾರಲ್ಲ, ವೆಜ್ ಪಫು, ಎಗ್ ಪಫ್ ಇದೆಲ್ಲ ಮಾಡೋದು. ನೋಡೋಣ ನೆಕ್ಸ್ಟು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಮಾಡಿದ್ರೆ ತೋರಿಸ್ತೀನಿ ಅದನ್ನು ಕೂಡ. ಒಂದೇ ಸರಿಗೆ ನಾನೊಂದು ಐದಾರು ಹಾಕ್ಕೊಂಡು ಫ್ರೈ ಮಾಡಿ ಫ್ರೈ ಮಾಡಿ ಇಟ್ಕೊತಾ ಇದ್ದೀನಿ.
ಕಂಟಿನ್ಯೂಸ್ ನಿಂತು ಉರಿತಾ
ಒತ್ತೋದು ಮತ್ತು ಇದನ್ನೆಲ್ಲ ಸ್ಟಫ್ ಮಾಡೋದು ಇವೆಲ್ಲ ಮಾಡಿ ಮಾಡಿ ಕಾಲು ಹಂಗೆ ನೋವು ಬಂದ್ಬಿಡ್ತು. ಹಾಗೆ ಕುತ್ಕೊಳ್ಳೋಣ ತಾಯಿ ಅಂತ ಕೂತ್ಕೊಂಡು ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಡೇಂಜರು ಕೂತ್ಕೊಂಡು ಮಾಡೋದು, ಯಾಕಂದರೆ ಇದು ಹೈಟ್ ಇದೆಯಲ್ಲ, ನಾವು ಸ್ವಲ್ಪ ಡೌನಲ್ಲಿ ಇರ್ತೀವಲ್ವಾ, ಡೇಂಜರೇ. ಬಟ್ ಏನು ಮಾಡೋದು, ಊರಲ್ಲಿ ಒಲೆಗಳಿರತ್ತಲ್ಲ, ಆ ಒಲೆನಲ್ಲಿ ಮಾಡ್ತೀವಿ, ಚೆನ್ನಾಗಿರುತ್ತೆ. ಸಿಟಿನಲ್ಲಿ ಕಷ್ಟ ನೋಡಿ. ಒಂಚೂರಾಗಲಿ ಅದಾದಮೇಲೆ ಎತ್ತೋಣ ಅಂತ. ಕಾಲು ನೋವು ಬಂದ್ಬಿಡ್ತು ನನಗಂತೂ ಒತ್ತಿ ಮಾಡೋಷ್ಟು. ಸೊ ಇದಿದೆಯಲ್ಲ, ಇದನ್ನು ಹಾಗೆ ಎಣ್ಣೆಗೆ ಹಾಕಿ ಫ್ರೈ ಮಾಡ್ತೀನಿ, ಚೆನ್ನಾಗಿರುತ್ತೆ, ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಹಾಗಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅವ್ರು ಪಾರ್ಕಿಗೆ ಹೋದರು, ನಮ್ಮ ಮನೆಯವರು ಮತ್ತು ಗುಂಡಿಬ್ಬರು ಕೂಡ ಪಾರ್ಕಿಗೆ ಹೋದರು. ಟೈಮ್ ಬಂದು ಸಿಕ್ಸ್ ಟ್ವೆಂಟಿ ಹಾಂ ಸಿಕ್ಸ್ ಟ್ವೆಂಟಿ ಆಗಿದೆ. ಅವ್ನು ಬಂದಮೇಲೆ ಇವಾಗ ಹಾಲು ಕಾಯಿಸ್ಕೊಡ್ಬೇಕು. ಆ್ಯಕ್ಚುಲಿ ಇದು ಮಾಡಬೇಕು ಅಂದ್ಕೊಂಡಿದ್ದು, ಏನು ಹೇಳಿ, ಜೀರಾ ರೈಸ್, ಗೀ ರೈಸ್ ಗೀ ರೈಸಲ್ಲ ಅದಕ್ಕೆ ನಾನು ಹಾಲು ಹಾಕ್ಬಿಟ್ಟು ಮಾಡ್ತೀನಿ, ಆ ಥರ ಮಾಡೋಣ ಅಂದ್ಕೊಂಡೆ. ಬಟ್ ಮಧ್ಯಾಹ್ನ ಮಾಡಿ ರೈಸ ಒಂದು ಅಷ್ಟೈತೆ, ಹಾಗಾಗಿ ಚಪಾತಿಗೆ ಹೆಂಗೂ ಎಗ್ ಗ್ರೇವಿ ಮಾಡಿದ್ದೀನಿ ಸಾಕು, ರೈಸ್ ಇದೆ ಮಧ್ಯಾಹ್ನದ್ದು, ಹಾಗೆ ಬಸ್ಸಾರಿದೆ ಸಾಕು ಅಂತ ಪ್ಲ್ಯಾನ್ ಮಾಡ್ಕೊಂಡು.
ಹೇಳ್ಬೇಕಂದ್ರೆ ಏನೇನೇನೋ ಪ್ಲ್ಯಾನ್ ಮಾಡ್ತಾಯಿರ್ತೀನಿ. ಅಲ್ಲಿ ಹೊರ್ಗಡೆ ಹೋಗೊಂದು ದಿವಸ ಅಡುಗೆ ಮಾಡೋಣ, ನನಗೂ ಒಂದು ಚೇಂಜಸ್ ಸಿಕ್ತಂಗಿರುತ್ತೆ. ಮನೇಲಿ ಈ ನಾಲ್ಕು ಗೋಡೆ ಮಧ್ಯದಲ್ಲೇ ಮಾಡಿ ಮಾಡಿ ಬೋರ್ ಆಗಿಬಿಟ್ಟಿರತ್ತೆ ಅಂತ. ಈ ಕ್ಲೈಮೇಟ್ ಅಂತೂ ಒಂದು ದಿವಸ ಇದ್ದಂಗೆ ಇನ್ನೊಂದು ದಿವಸ ಇರಲ್ಲ. ನನ್ನ ಮಗನ ಹೆಲ್ತು ಅಷ್ಟೇ, ಒಂದು ದಿವಸ ಇದ್ದಂಗೆ ಇನ್ನೊಂದು ದಿವ್ಸಕ್ಕಿರಲ್ಲ. ಹಂಗಾಗಿ ನೋಡೋಣ, ಟೈಮ್ ನೋಡಿಕೊಂಡೇ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನಾನ್ ವೆಜ್ ಅಂತೂ ಮಾಡಲ್ಲ ಫ್ರೆಂಡ್ಸ್, ವೆಜ್ಜೇ ಮಾಡೋದು. ಈ ಮಶ್ರೂಮಲ್ಲೋ ಪನ್ನೀರಲ್ಲೋ ಏನೋ ಒಂದು ವೆರೈಟಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ನೋಡೋಣ, ಆದರೆ ತೋರಿಸ್ತೀನಿ. ಇವಾಗ ಫೈನಲಿ ಇದೇನಿದು ಸಮೋಸ ಮತ್ತು ಅದು ಅದ್ರದ್ದು ಎಕ್ಸ್ಟ್ರಾಸ್ ಏನು ಬರುತ್ತಲ್ಲ ಅದ್ರ ಅದನ್ನೆಲ್ಲ ಎಣ್ಣೆಲಿ ಹಾಕಿ ಫ್ರೈ ಮಾಡಿದ್ದೆ. ಲೈಕ್ ಶಂಕರ್ ಪೋಳಿ ಅಂತಾರೆ ನೋಡಿ, ಅದೇ ಥರನೇ ಇತ್ತು. ಇದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದರೆ ಆಫ್ಕೋರ್ಸ್ ಶಂಕರ್ ಪೋಳಿನೇ ಆಗ್ತಿತ್ತು. ನನ್ನ ಮಗ ಅಂತೂ ಒಂದೂ ಮುಟ್ಲಿಲ್ಲ ಸಮೋಸನ. ಆದರೆ ಅದು ಚಿಕ್ಕ ಚಿಕ್ಕದಾಗೆಲ್ಲ ಕಟ್ ಮಾಡಿ ಇಟ್ಟಿದ್ನಲ್ಲ, ಅದನ್ನು ಸಖತ್ ಇಷ್ಟಪಟ್ಟು ತಿಂತಾಯಿದ್ದೆ.
ನೋಡ್ತಾ ಚಿಕ್ಕಕ್ಕೆ
ಏನಿಲ್ಲ,
ಮತ್ತೆ ವೈಟ್ ಕಲರ್ ಕಾಣಿಸ್ತೈತೆ.
ಅದು ಹಿಟ್ಟು
ಏಯ್.
ಒಂದೇ ಒಂದು.
ಒಂದೇ ಒಂದಲ್ಲ ಒಂದು ಚೂರು ಕೊಡೋಕ್ಕೂ ಕೂಡ ಅವ್ನು ರೆಡಿ ಇರಲಿಲ್ಲ. ಅದೇ ಟೈಮಲ್ಲೇ ನಮ್ಮ ಮನೆಯವರು ಕೂಡ ಪಾನಿ ಮಸಾಲೆ ಪುರಿ ತೊಗೊಂಬಂದಿದ್ರು. ನಾನು ಮನೇಲಿ ಸಮೋಸ ಮಾಡಿದ್ದೀನಿ, ಎಲ್ಲ ಇದೆ, ಈವ್ನಿಂಗ್ ಸ್ನ್ಯಾಕ್ಸು, ಟೀ, ಕಾ ಹಾಲು ಎಲ್ಲ ರೆಡಿ ಇತ್ತು. ಅವತ್ತೇ ಅವರು ಕೂಡ ಇದನ್ನು ತೊಗೊಂಬಂದಿದ್ರು ಮಸಾಲೆ ಪುರಿನ. ಫೋನ್ ಮಾಡಿದ್ದಾರೆ, ನನ್ನ ಫೋನ್ ಸೈಲೆಂಟಲ್ಲಿದೆ, ನಾನು ಕಾಲ್ ಪಿಕ್ ಮಾಡಿರಲಿಲ್ಲ. ಸಮೋಸ ತಂದಿದ್ದರು. ಹಿಂಗೇನೆ ತಂದರೆ ಒಂದು ದಿವಸ ಎಲ್ಲ ತಂದುಬಿಡ್ತಾರೆ, ಇಲ್ಲ ಅಂತಂದರೆ ಇನ್ನೊಂದು ದಿವಸ ಏನೂ ಇರೋದಿಲ್ಲ, ಆ ಥರ ಆಗುತ್ತೆ. ಇವಾಗ ನೈಟ್ ಅಡುಗೆ ರೆಡಿ ಮಾಡ್ತಾವ್ರೆ ನಮ್ಮ ಮನೆಯವರು. ಚಪಾತಿ ನಮ್ಮ ಮನೆಯವರು ಮಾಡ್ತಾರೆ ಚಪಾತಿ ಹೆಂಗಿದೆ ನೋಡ್ತಾ ಇದ್ದೀರಲ್ಲ, ಒಂದೊಂದು ಒಂದೊಂದು ಶೇಪಲ್ಲಿದೆ. ಬಟ್ ನನಗಂತೂ ತುಂಬ ಖುಷಿ ಆಯಿತು. ಪ್ರತಿದಿನ ನಾನೇ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಒಂದೇ ಸಮ ಮಾಡ್ತಿದ್ದೆ. ಬೇಜಾರು ಅಂತಲ್ಲ, ಮಾಡೋದಕ್ಕೇನೋ ಇಷ್ಟನೇ ನನಗೆ ಕುಕ್ಕಿಂಗು. ಬಟ್
ಒಂಥರ ಟೇಸ್ಟ್ ನಾರ್ಮಲ್ ಅಂತ ಅನ್ನಿಸ್ಬಿಡ್ತಿತ್ತು ನನಗೆ. ಇವಾಗ ನಾವು ಮಾಡೋ ಅಡುಗೆ ಟೇಸ್ಟ್ ಹೆಂಗೆ ಬರುತ್ತೆ ನಮಗೆ ಗೊತ್ತೇ ಇರುತ್ತೆ, ಬಟ್ ಬೇರೆಯವ್ರು ಮಾಡಿಕೊಟ್ಟಾಗ ಅದು ಚೇಂಜಸ್ ಇರುತ್ತಲ್ಲ, ಸಕ್ಕತ್ತಾಗಿರುತ್ತೆ.
ರೀ ಆ ಥರ ಪೌಡ್ರ್ ಉದ್ರಿಸ್ಬಿಡ ಹೆಂಗಿದೆ ಗೊತ್ತಾ ಅದು?
ನಮ್ಮ ಮನೆಯವರು ಚಪಾತಿ ಒತ್ತಾದ್ಮೇಲೆ ಇವಾಗ ನಾನು ಅವ್ರಿಗೆ ಒತ್ತಿ ತೋರಿಸ್ತಾ ಇದ್ದೀನಿ. ನನಗೂ ಏನೂ ಬರಲ್ಲ ಚಪಾತಿ ಒತ್ತಾಗ ಸರಿಯಾಗಿ ಹೇಳಬೇಕಂದ್ರೆ, ಬಟ್ ಅವ್ರ ಮುಂದೆ ಬಿಲ್ಡಪ್ ತೊಗೋಬೇಕಲ್ಲ, ಬರಲ್ಲ ಅಂತ ತೋರಿಸ್ಕೋಬಾರ್ದು, ಬಿಲ್ಡಪ್ ತೊಗೋಬೇಕಲ್ಲ ಅಂತ ಹೇಳಿ ಅವ್ರಿಗೆ ಹಿಂಗೆ ಮಾಡ್ತಿದ್ದೆ ನಾನು ಅಂದ್ಬಿಟ್ಟು ಒತ್ತಿ ತೋರಿಸ್ತಾ ಇದ್ದೆ. ಹಾಗೆ ಇಬ್ಬರು ಮಾತಾಡ್ತಾ ಇದ್ವಿ.
ಏನಾಯ್ತು? ಅಷ್ಟು ಕೆಟ್ಟಾಗಿ ಲುಕ್ ಯಾಕೆ ಕೊಡ್ತೀರಾ? ಕತ್ತೆ ತಿಮ್ಮಿ ಯಾಕೆ ಕಳ್ಳನ್ ಥರ? ನಿಮ್ಮ ಬಗ್ಗೆ ಕೆಲವೊಂದು ಕ್ವಶನ್ಸ್ ಕೇಳ್ತಾ ಇದ್ದಾರೆ. ನಿಮ್ಮ ಹಸ್ಬೆಂಡ್ ಯಾವ ಕಂಪ್ನಿಲಿ ಕೆಲಸ ಮಾಡೋದು, ಜಾಬ್ ಇದೆಯಾ ಅಲ್ಲೆಲ್ಲ, ಮತ್ತು ಮಾಚೋಳಿ ಸೈಟ್ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಏನು ಹೇಳ್ತೀರ ಅದಕ್ಕೆ? ಯಾವ ಕಂಪ್ನಿ ಕೆಲಸ ಮಾಡೋದು? ವೇರ್ ಮಿನರಲ್ಸು. ಜಾಬ್ ವೇಕೆನ್ಸಿ ಇದೆಯಾ?
ಇಲ್ಲ.
ಇಲ್ಲ. ಆ್ಯಂಡ್ ಮಾಚೋಳಿ ಸೈಟ್ ಬಗ್ಗೆ ಹೇಳಿ.
ಏನೂ ಇಲ್ಲ.
ಸ್ಕ್ವೇರ್ ಫೀಟ್ ಎಷ್ಟು?
ಅದು ನೆನಪಿಲ್ಲ. ಸಾವಿರ.
ಓಕೆ.
ಸಾವಿರದ ನೂರ ಇಪ್ಪತ್ತು.
ಓಕೆ, ಅದು ಟೋಟಲ್ ಕ್ಯಾಶ್ ಎಷ್ಟಾಯಿತು? ಅದು ಹೇಳೋ ಇಷ್ಟ ಇದ್ದರೆ ಹೇಳ್ಬೋದು, ಇಲ್ಲಾಂದರೆ ಅದು ನಿಮ್ಗೆ ಬಿಟ್ಟಿದ್ದು.
ಅದು ಪ್ಲೇಸ್ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಪ್ಲೇಸಲ್ಲಿ ಒಂದೊಂದು ಥರ ಇರುತ್ತೆ, ಅಲ್ಲಿ ಒಂದೇ ಪ್ರೈಸ್ ಇಲ್ಲ.
ಅಂದರೆ ಸ್ಕ್ವೇರ್ ಫೀಟ್ ಎಷ್ಟು? ಸಾವಿರದ ಎಷ್ಟು? ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಅಂದರೆ ಒಂದು ಸ್ಕ್ವೇರ್ ಫೀಟ್ಗೆ ಎಷ್ಟು ಬೀಳ್ತಲ್ಲಿ?
ಇರುತ್ತೆ ಎರಡೂವರೆ, ಮೂರು.
ಅಲ್ಲ, ನಿಮ್ಗೆ ಎಷ್ಟು ಬೀಳ್ತು?
ಒಂದು ಎರಡು ಇನ್ನೂರು.
ಎರಡು ಇನ್ನೂರು. ಓಕೆ, ನೀವು ಸ್ಕ್ವೇರ್ ಫೀಟ್ ಅಂತ ಹೇಳಿದೆ, ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ ಅಂದರೆ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರಲ್ಲ? ಹಾಂ, ಎರಡು ಸಾವಿರದ ಇನ್ನೂರು ಅಂದರೆ ಅಲ್ಲಿಗೆ ಎಷ್ಟಾಯಿತು ಅಂದರೆ ನೀವು ಕ್ಯಾಲ್ಕುಲೇಟ್ ಮಾಡಿ ಈಸಿಯಾಗಿ ಅಮೌಂಟ್ ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ಫುಲ್ ಕ್ಯಾಶಾ ಅಥವಾ ಲೋನ್ ಮೇಲೆ ಹೋಗಿದ್ದೀರಾ?
ಲೋನು.
ಎಷ್ಟು ಲೋನು?
ಒಂಬತ್ತು lakh, nine lakh.
Nine lakh, my god. ಎಷ್ಟು ಖಾಲಿ ಆಗಿದೆ ಇವಾಗ? ಹಾಂ, ಮುಗ್ದಿದೆ.
Five E M I twenty five thousand ಅಂದರೆ one lakh twenty five thousand clear ಆಗಿದೆ.
ಹ್ಞೂ
Part payment one lakh, two lakh twenty five thousand.
ಹ್ಞೂ Okay.
That's all.
Next ಇದು ಈ ವರ್ಷದ್ದು ನಿಮ್ಮದು ಏನಿತ್ತು, ಏನಂತಾರೆ, ಈ ವರ್ಷದ ಒಂದು ಏನಂತಾರೆ designation. Next two thousand twenty five ಬರ್ತಾ ಇದೆ, ಆ ವರ್ಷದ ಡೆಸಿಗ್ನೇಷನ್ ಏನು?
ನೋಡೋಣ, ಬಂದಮೇಲೆ ನೋಡೋಣ.
ಅಲ್ಲ, ಒಂದು ಏನೋ ಒಂದು ಇರುತ್ತಲ್ಲ ಮೈಂಡಲ್ಲಿ, ಬಂದಮೇಲೆ ನೋಡೋದು ಇದ್ದದ್ದೆ, ಬಟ್ ಪಾಪ ಕೈ ನೋವಂತು.
ಹ್ಞೂ.
ಏನು ಹೇಳಿ, ಏನು ಏನಿರುತ್ತೆ?
ಸದ್ಯಕ್ಕೆ ಅದೇ ಇರುತ್ತೆ, ಆಮೇಲೆ ನೋಡೋಣ. ಈಗ ಏನು ಮಾಡ್ತಾಯಿದ್ದೀವಿ ಅದೇ.
Means
Shift in charge.
Shifting charge ಅಂದರೆ
ಅದು ನಿಮ್ಗೆ ಅರ್ಥ ಆಗಲ್ಲ, ವರ್ಕ್ ಮಾಡೋರು ಗೊತ್ತಿರತ್ತೆ ಬಿಡಿ.
ಹೇಳಿ, ನಂಗೆ ಅರ್ಥ ಆಗ್ಬೇಕಲ್ವಾ?
ಹ್ಞೂ.
ಹೇಳಿ ಏನಂಗಂದ್ರೆ?
ನಮ್ಮ ಶಿಫ್ಟಲ್ಲಿ ಏನು ವರ್ಕ್ ಆಗ್ತಿದೆ, ಏನಾಗಬೇಕು, ಏನಾಗಿದೆ.
ಎಲ್ಲಿ ಕಂಪ್ನಿಲ್ಲ?
ಹ್ಞೂ.
ಕಂಪ್ನಿ ಕಟ್ಕೊಂಡು ಏನಾಗ್ಬೇಕು ಇವಾಗ?
ಏನು?
ಟೂ ತೌಸಂಡ್ ಟ್ವೆಂಟಿ ಫೈವ್ ನಿಮ್ಮದು ಡೆಸಿಗ್ನೇಷನ್ ಏನು? ಮೀನ್ಸ್
ಡೆಸಿಗ್ನೇಷನ್ ಅಲ್ಲ ಅದು.
ಡೆಸಿಗ್ನೇಷನ್ ಅಲ್ಲ ಅದು, ಈಗ ತಾನೇ ಹೇಳ್ದೆ ನೋಡಿ ನಾನು ಏನಂತಾರೆ ಅದಕ್ಕೆ, ಆ ರೆಸೊಲ್ಯೂಷನ್.
ರೆಸೊಲ್ಯೂಷನ್.
ಹೇಳಿ, ರೆಸೊಲ್ಯೂಷನ್ ಏನು?
ಇಂಗ್ಲೀಷ್ ಮೀಡಿಯಮಲ್ಲಿ ಟೀಚ್ ಮಾಡೋಕೆ ಹೋಗ್ತಾರೆ. ರೆಸಲ್ಯೂಷನ್ಗೂ ಡೆಸಿಗ್ನೇಷನ್ಗೂ.
ಏ ಏ ಹೇಳ್ರಿ, ಮತ್ತೆ ಕನ್ಫ್ಯೂಸ್ ಆಯಿತು, ಹೇಳಿ.
ರೆಸಲ್ಯೂಷನ್ ಏನೂ ಇಲ್ಲ ಸದ್ಯಕ್ಕೇನಿಲ್ಲ, ಅಂದ್ಕೊಂಡಿಲ್ಲ.
ಹ್ಞೂ ಹ್ಞೂ
ಹಾಯ್.
ಹಾಯ್.
ಬೋಡಮ್ಮ ಬೋಡಮ್ಮ, ಇದು ಗುಂಡಮ್ಮ.
ನಾವು ಉದ್ದೋಗ್ತವೆ.
ಹ್ಞೂ, ಪೇಸ್ಟ್ ಮಾಡೋಣ ತಾಳು.
ಏನದು?
ಹೇಳಿ, ಅಲ್ಲಿ ಹೇಳ್ಬಿಡಿ ಬೇಗ, ಇದು ವ್ಲಾಗ್ ಎಂಡ್ ಮಾಡೋಣ.
ಅಷ್ಟೇ, ನಮ್ದು ಏನು ಅಂದ್ಕೊಂಡಿಲ್ಲ ಇನ್ನು, ಅಂದ್ಕೊಂಡ್ಮೇಲೆ ಹೇಳ್ತೀವಿ.
ಐಡಿಯಾ ಏನೂ ಇಲ್ಲ. ನನ್ನ ವ್ಯೂವರ್ಸ್ ಕೊಡ್ತಾರೆ ನೋಡಿ ಐಡಿಯಾಗಳು.
ಅದೇ ನಮ್ಮ.
ಬಾಯಿ ಬಿಡಲ್ಲ, ಇಷ್ಟು ಮಾತಾಡಿರೋದೇ ಹೆಚ್ಚು ವ್ಲಾಗಲ್ಲಿ.
ಹ್ಞೂ, ಲೈಫ್ ಹೆಂಗೆ ಕರ್ಕೊಂಡು ಹೋಗುತ್ತೆ ಹಂಗೆ ಹೋಗ್ತಾ ಇರೋಣ.
ಹ್ಞೂ, ಅಷ್ಟೇ.
ಸರ್.
That's all, that's all, ಮುಗೀತು.
ಅಲ್ಲೇ ಪಾಪ ಚಪಾತಿ ಹಾಕೊಂಡು.
ಅವ್ರು ಚಪಾತಿ ಮಾಡ್ತಾ ಇದ್ದಾರೆ.
ನಾನು ಚಪಾತಿ ಮಾಡಕ್ಕೆ ಹೋಗ್ತೀನಿ.
ನೀವೀಗ ನೀವು ನಿಮ್ಮ ಕೆಲಸ ಏನು ಹೇಳಿ, ಓದ್ಕೊಳ್ಳೋದು.
ನಮ್ಮ ಮನೆಯವ್ರು ಬಾಯೇ ಬಿಡಲ್ಲ, ಹಾಗಾಗಿ ನಾನು ಸ್ವಲ್ಪ ಸ್ಟ್ರಿಕ್ಟಾಗಿ ಮಾತಾಡಿದ್ರೆ ನೀಟಾಗಿ ಮಾತಾಡ್ತಾರೆ. ನಾನು ಸ್ವಲ್ಪ ನಗಕ್ಕೆ ಶುರು ಮಾಡಿದ್ರೆ ಅವರು ಮಾತೇ ಆಡಲ್ಲ ಕ್ಯಾಮ್ರಾ ಮುಂದೆಗಡೆ. ಹಾಗಾಗಿ ಆದಷ್ಟು ನಾನು ಸ್ಟ್ರಿಕ್ಟಾಗಿ ಅವ್ರಿಗೆ ಒನ್ ಬೈ ಒನ್ ಕ್ವೆಶನ್ಸ್ ಕೇಳ್ತಾ ಹೋದೆ. ಅವರು ಕೂಡ ಗೊತ್ತಿರೋಷ್ಟು ಅವರು ಹೇಳಿದ್ರು. ಹೋಪ್ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಬಟ್ ಒಂದು ಕ್ವೆಶನ್ ಬಗ್ಗೆ ನೀವು ಕಂಟಿನ್ಯೂಸ್ ಕೇಳ್ತಾನೆ ಇದ್ದೀರಾ, ಹೇಳ್ತೀನಿ. ಹೇಳೋ ಟೈಮ್ ಬಂದಾಗ ಎಲ್ಲನೂ ಹೇಳಲೇಬೇಕಲ್ವ, ಅವಾಗ ಹೇಳೇ ಹೇಳ್ತೀನಿ. ಇವಾಗ ರಾತ್ರಿ ಊಟ ರೆಡಿ ಆಗಿದೆ. ಎಗ್ ಗ್ರೇವಿ ಅಂತೂ ಅಲ್ಟಿಮೇಟಾಗಿತ್ತು. ಸೊ ಚಪಾತಿ ಅಂತೂ ಡ್ರೈ ಡ್ರೈಯಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ರು, ಖುಷಿ ಆಯಿತು ನನಗೆ, ಒಂಥರ ಬ್ಲೆಸ್ಡ್ ಅನ್ನಿಸ್ತು. ಯಾರಾದರೂ ಅಪರೂಪಕ್ಕೆ ಈ ಥರ ಅಡುಗೆ ಊಟ ಮಾಡಿಕೊಟ್ರೆ ನಾನು ತುಂಬ ಖುಷಿಪಟ್ಟು ತಿಂತೀನಿ. ಒಂಥರ ನಾನಾಗಿದ್ದರೆ ಚಪಾತಿನ ನಾರ್ಮಲ್ ಆಯಿಲ್ ಹಾಕಿನೇ ಮಾಡಿಬಿಡ್ತಿದ್ದೆ. ಇವರೊಂಥರ ಡಿಫ್ರೆಂಟಾಗಿ ರೋಟಿ ಥರ ಮಾಡಿಕೊಟ್ಟಿದ್ರು. ಆ ಎಗ್ ಗ್ರೇವಿಗೆ ಸಖತ್ತಾಗಿತ್ತು ಅಂತ ಅಷ್ಟೇ ನಾನು ಹೇಳೋಕ್ಕಾಗೋದು, ಟೇಸ್ಟ್ ವೈಸು ಇನ್ನೇನು ಹೇಳೋಕ್ಕಾಗಲ್ಲ. ನೀವು ಟ್ರೈ ಮಾಡಿ, egg gravy with chapati or naan paratha ಸೂಪರಾಗಿರುತ್ತೆ. ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಗ್ಗೆನೇ ಸೊಪ್ಪು ತರೋದಕ್ಕೆ ಹೇಳಿದೆ. ದಂಟು ಮತ್ತು ಕೊತ್ತಂಬರಿ ಫ್ರೆಶ್ಶಾಗಿ ತೊರ್ ತೊಗರಿಕಾಯಿ ಬಂದಿತ್ತು. ತೊಗರಿಕಾಯಿ ಹಾಗೆ ಹಾಫ್ ಲೀಟ್ರ್ ಹಾಲನ್ನು ಕೂಡ ತಂದರು. ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟು ಕೂಡ ರೆಡಿ ಮಾಡಿದೆ, ಅದನ್ನೆಲ್ಲ ನಾನು ತೋರ್ಸೋದಕ್ಕೆ ಹೋಗಲಿಲ್ಲ. ಮತ್ತು ನಮ್ಮ ಮನೆ ಈ ಥರ ಕುಡ್ಲು ಮಚ್ಚು ಇವೆಲ್ಲ ಶಾರ್ಪ್ ಇರಲಿಲ್ಲ, ಎಲ್ಲ ಮಂಡ ಆಗಿಬಿಟ್ಟಿದ್ದು. ಹಾಗಾಗಿ ಇವ್ರ ಕೈಲಿ ಮಾಡಿಸೋಣ ಅಂತ ಮಾಡಿಸ್ತಾ ಇದ್ದೀವಿ. ಬೆಳಗಿನ ತಿಂಡಿಗೆ ಪುಳಿಯೋಗರೆ ಮಾಡಿದೆ ಅಂತ ಹೇಳಿದ್ನಲ್ವ, ಕ್ವಿಕ್ಕಾಗಿ ಈಸಿಯಾಗಿ ಚೆನ್ನಾಗಾಗಿತ್ತು ಪುಳಿಯೋಗರೆ ಮಾತ್ರ. ತುಂಬ ಥರದಲ್ಲಿ ಪುಳಿಯೋಗರೆ ಮಾಡ್ಬೋದು, ಒಂದೇ ಥರ ಮಾಡಬೇಕು ಹೀಗೆ ಮಾಡಬೇಕು ಅನ್ನೋಂಥದ್ದು ಏನಿರೋದಿಲ್ಲ. ನನ್ನ ಫ್ರೆಂಡ್ ಒಬ್ಬರು ಮಾಡ್ಕೊಂಡು ಬರೋರು, ತುಂಬ ಚೆನ್ನಾಗಿ ಮಾಡೋರು. ಆ ಥರ ನೆಕ್ಸ್ಟ್ ಮಾಡಿದಾಗ ತೋರಿಸ್ತೀನಿ. ಮಧ್ಯಾಹ್ನದ ಅಡುಗೆಗೆ ಕಾಳು ಎಲ್ಲ ಮಿಕ್ಸ್ ಸೊಪ್ಪುಗಳು ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಸಾಂಬಾರು ಏನು ಮಾಡಿದ್ದೆ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಹೋಪ್ ನಿಮ್ಮೆಲ್ಲರೂ ಕೂಡ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ಸ್ನೇಹಿತರೆ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್.